ಐದು ಜನನ್ನ ಅನಧಿಕೃತವಾಗಿ ಸೇರ್ಪಡೆ ಮಾಡಿದ್ದಾರೆ. ಯಾರು ಬಿ ಎಲ್ ಒಗಳು ಅವರನ್ನ ಸೇರ್ಪಡೆ ಮಾಡಿಸಿದ್ದಾರೆ, we will see that you are suspended. Tahsildar, A C, D C ಯಾರನ್ನೂ ಬಿಡೋದಿಲ್ಲ. ಸುಪ್ರೀಂ ಕೋರ್ಟ್ಗಾದ್ರೂ ಹೋಗಿ ನಿಮ್ಮ ಮೇಲೆ ಚೀಮಾರಿ ಹಾಕುವಂಥದ್ದು, ನಿಮಗೆ ಸಸ್ಪೆನ್ಷನ್ ಮಾಡಿಸುವಂಥದ್ದು. ನಾವು ಬಿ ಜೆ ಪಿ ಏನು ಇನ್ನೂ ಸತ್ತಿಲ್ಲ ಪಕ್ಷ, ಗೊತ್ತಿದೆ ನಮ್ಗೆ ಹೆಂಗೆ ಎದುರಿಸಬೇಕು ಅಂತ. ಸಾವಿರಾರು ಜನರನ್ನ ಸೇರಿಸಿ ಪ್ರತಿರೋಧ ಮಾಡ್ತೀವಿ, ಪ್ರತಿಭಟನೆಯನ್ನು ಮಾಡ್ತೀವಿ. ಈ ರೀತಿಯಲ್ಲಿ ಅನೈತಿಕವಾಗಿ, ಅಕ್ರಮವಾಗಿ, ಕಾನೂನು ಬಾಹಿರವಾಗಿ ಇವತ್ತು ಸೇರಿಸುವಂಥದ್ದು ನಿಮ್ಮ ಸದಸ್ಯರ ಮೇಲೆ ನಿಮಗೆ ನಿಮಗೆ ನಂಬಿಕೆ ಇಲ್ಲ. ನಿಮ್ಮ ಸದಸ್ಯರನ್ನ ಇಟ್ಕೊಳ್ಳೋಕ್ಕೆ ನಿಮ್ಮ ಜೊತೆಯಲ್ಲಿ ನಿಮಗೆ ಯೋಗ್ಯತೆ ಇಲ್ಲ. ಇದರಲ್ಲಿ ತೋರಿಸುತ್ತೆ ನಿಮ್ಮ ಒಂದು ದಿವಾಳಿತನ.
ಸರ್, ಅಧಿಕಾರ ತಪ್ಪುತ್ತೆ
ಬಟ್ ಕಾಂಗ್ರೆಸ್ಸಿನ ಕೆಲವು ಸಸ ಕೆಲವು ಸಚಿ ಸದಸ್ಯರಿಗೆ ತಮ್ಮ ಜೊತೆ ಗುರುತಿಸ್ಕೊಂಡಿದಾರಲ್ಲ ಸರ್ ಅವರು.
ಅವ್ರಿಗೆ ಯೋಗ್ಯತೆ ಇರಬೇಕಲ್ಲ ಇಟ್ಕೊಳ್ಳೋಕ್ಕೆ.
ಸರ್,
ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಸದಸ್ಯರನ್ನ ಇಟ್ಕೊಳ್ಳೋದಕ್ಕೆ ಅವ್ರ ಜೊತೆಯಲ್ಲಿ ಅವ್ರೇನ್ ಮಾಡಿದ್ದಾರೆ? ಅವ್ರಿಗೆ ಏನಾದ್ರು ಅವ್ರಿಗೆ ಒಳ್ಳೇದು ಮಾಡಿದ್ರೆ ತಾನೇ ಅವ್ರ ಜೊತೆಲಿರೋದು. ಯಾರು ಒಳ್ಳೇದು ಮಾಡ್ತಾರೆ, ಯಾರ ಮೇಲೆ ವಿಶ್ವಾಸ ಇದೆ, ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತ ಕೊಡ್ಬೇಕು ಅಂತ ನಮ್ಮ ಜೊತೆಲಿದ್ದಾರೆ.
ಅಧಿಕಾರ ತಪ್ಪುತ್ತೆ ಅನ್ನೋಂಥ ಆತಂಕದಿಂದ ಈ ರೀತಿ ಅಡ್ಡದಾರಿ ಹಿಡಿತಿದ್ದಾರೆ ಸರ್.
ಆತಂಕ ಅಲ್ಲ, ಆತಂಕ ನಿಶ್ಚಿತ, ಸೋಲೋದು ನಿಶ್ಚಿತ. ರಾತ್ರೋರಾತ್ರಿಯಲ್ಲಿ ಅವ್ರಿಗೆ ಪಾಪ ಅದೆಷ್ಟು ಒತ್ತಡ ಮಾಡಿದ್ರೋ ಏನೋ ಗೊತ್ತಿಲ್ಲ, ಒತ್ತಡ ಮಾಡಿ ಆ ಬಾಕ್ಸ್ ಅಲ್ಲಿ ಪಾಪ ತಂದು ಅವ್ರಿಗಾಗ್ಲೇ ವಿದೇಶಕ್ಕೆ ಹೋಗಿದ್ದಾರಂತೆ ಪಾಪ.
ಯಾಕೆ ಇಷ್ಟು ಆತರ ಮಾಡಿದ್ರು ಅಂತ ಅನ್ಸುತ್ತೆ?
ಯಾಕೆ ಅಂದ್ರೆ ಇದು ರಾಜಕೀಯ ದ್ವೇಷ.
ದ್ವೇಷದ ರಾಜಕಾರಣ, ದ್ವೇಷದ ರಾಜಕಾರಣ.
ಬಿಜೆಪಿಯವ್ರ ಮೇಲೆ ಏನೂ ಇಲ್ವಲ್ಲ, ಏನೋ ಒಂದು ತೋರಿಸ್ಬೇಕು. ಅದು ಕೋವಿಡ್ ಅಂತ ಒಂದು ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂದ್ರೆ ಜನರು ಏನಪ್ಪಾ ಇಂಥ ಒಂದು ಇದರಲ್ಲಿ ಕೂಡ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನಮ್ಮ ಮೇಲೆ ಕೋಪ ಬರ್ಬೇಕಲ್ಲ. ಇದೆಲ್ಲ ಷಡ್ಯಂತ್ರ ರೀ.
ಕಾಂಗ್ರೆಸ್ ಅವ್ರ ಮನೆಯಿಂದ ಆಚೆಗೆ ಬಂದಿಲ್ಲ.
ಸ ಚುನಾವಣೆಗೆ ಮುಂಚೆ ಯಾವ ರೀತಿ ಷಡ್ಯಂತ್ರ ಮಾಡಿದ್ರು, ಪೇ ಸಿ ಎಂ ಮಾಡಿದ್ರು. ಆದ್ರೆ ಇವ್ರ ಸರ್ಕಾರ ಬಂದ್ಮೇಲೆ ಇವತ್ತು ಏನಾಗಿದೆ ರಾಜ್ಯದ ಜನತೆ ನೋಡ್ತಾ ಇದೆ, ರಾಜ್ಯದ ಜನತೆ ನೋಡ್ತಾ ಇದ್ದಾರೆ.
ಸರ್, ಈಗ ಮೂಡಾಗ ಮೂಡಾಗನ್ನ ಡೈವರ್ಟ್ ಮಾಡೋದಕ್ಕೆ ಇದು ಮಾಡಿದಾರೆ ಅನ್ಸುತ್ತಾ?
ಇರ್ಲಿ, ನಾವು ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ಅಂತಃಕರಣದಿಂದ ಕೋವಿಡ್ ಅನ್ನ ನಿಯಂತ್ರಣ ಮಾಡಿ ಜನರ ಪ್ರಾಣ ಉಳಿಸುವಂತ ಪುಣ್ಯದ ಕೆಲಸ ಮಾಡಿದೀವಿ. ಆ ಭಗವಂತ ಅನ್ನೋರು ಇದ್ದಾರೆ, ಆ ಭಗವಂತ ನಮ್ಮ ಕಷ್ಟವನ್ನು ನೋಡಿದ್ದಾರೆ. ನಮ್ಗೆ ಯಾವ ಜನರ ಆರು ಕೋಟಿ ಏಳು ಕೋಟಿ ಜನರ ಆಶೀರ್ವಾದ ಇದೆ. ಇವತ್ತು ಏನು ತಾಯಿ ಕಾಳಿಕಾಂಬ ಆಶೀರ್ವಾದ ನಮ್ಮ ಮೇಲಿದೆ, ನಮಗೇನೂ ಆಗೋದಿಲ್ಲ.